ಯಾರು ಬಂದರೂ ಸಹ ಹಾಗೆ ಕಳಿಸ್ತಾ ಇಲ್ಲ ನಮ್ಮ ತಾಯಿಯವರು. ತ್ಯಾಮಗುಂಡ್ಲಲ್ಲಿ RSS ಶಾಖೆ ಇತ್ತು. ನಾವಿನ್ನು ಬಾಲ್ಯ ಸ್ವಯಂ ಸೇವಕರು RSS ಶಾಖೆಗೆ ಹೋಗ್ತಿದ್ವು. ಅವರು ಆಟ ಆಡಿಸ್ತಾ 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 ಅವ್ರು ಕಲ್ಸ್ಕೊಟ್ಬಿಡ್ತಾರೆ. ಆ ಊರೇ ಒಂಥರ ಸಂಸ್ಕಾರವಂತರ ಅಂತ ಊರು. ಅವ್ರ ಮನೆಗೆ ನಾವು ಟ್ಯೂಷನ್ ಹೋಗ್ತಾ ಇದ್ದಾಗ ನಾವು ಇಷ್ಟು ಬೆಳೆಯೋದಕ್ಕೆ ಕಾರಣ ಅವರೇ. ಪ್ರತಿ ಭಾನುವಾರ ಅವ್ರು ನಮಗೆ ರಾಮಾಯಣ, ಮಹಾಭಾರತ, ದೇಶಭಕ್ತರ ಕತೆಗಳು ಹೇಳ್ತಿದ್ರು. ಸೊ ಒಂದು ಸೈಕಲಲ್ಲಿ ಒಂದು ಪ್ಯಾಕೆಟ್ ಅಕ್ಕಿ ಇಟ್ಕೊಂಡು ಮಂಡಿಪೇಟೆನಲ್ಲಿ ನಾನು ಅದನ್ನು ಕೊಡ್ತಾ, ಅಲ್ಲಿಂದ ದೇವರ ದಯದಿಂದ ನಾವು ಇಲ್ಲಿವರೆಗೂ ಸಹ ನಾವು ಬಂದಿದ್ದು. ಎಲ್ಲರಿಗೂ ಸಹ ಹೃದಯಪೂರ್ವಕವಂತ ನಮಸ್ಕಾರಗಳು. ನನ್ನ ಹೆಸರು RL Ramesh Babu ಅಂತ. ಸೊ ನಾನು ಹುಟ್ಟಿದ್ದು ಅಪ್ ಟು SSLC ತನಕ ನಂದು ಎಜುಕೇಷನ್ ಆಗಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ತ್ಯಾಮಗುಂಡ್ಲುವಿನಲ್ಲಿ ನನ್ನ ಒಂದು ಜನನ ಆಯಿತು. ಸೊ ನಮ್ಮ ತಂದೆಯವರು ಕಡು ಬಡವರು. ಎಷ್ಟು ಅವರು ಕಡು ಬಡವರು ಅಂತಂತಂದರೆ, ನಾನಿನ್ನೂ ಚಿಕ್ಕವನು, ನಮ್ಮ ತಾಯಿ ಜೊತೆನಲ್ಲಿ ಮಲಗ್ತಾ ಇದ್ದೆ. ನಮ್ಮ ತಂದೆಯವರು ಅಲ್ಲಿಂದ ಒಂದು ಗಂಗಮ್ಮ ಗುಡಿ ಇದೆ, 1-1.5 ಕಿಲೋಮೀಟ್ರ್ ಆಗುತ್ತೆ. ಸೊ ಅಲ್ಲಿ ತೆಂಗಿನಕಾಯಿ, ಬಾಳೆಹಣ್ಣು, ಕಡ್ಡಿ, ಕರ್ಪೂರ, ಬಳೆ, ಬಿಚ್ಚಾಲೆ ಎಲ್ಲ ಒಂದು ಮಂಕ್ರಿ ಭಾರ ಇರ್ತಿತ್ತು. ಸೊ ಬೆಳಗಿನ ಜಾವ ಅದನ್ನು ತಗೊಂಡೋಗೋಕ್ಕೆ ಯಾರನ್ನ ಕೂಲಿ ಅವ್ರಿಗೆ ಆವತ್ತಿನ ಕಾಲದಲ್ಲಿ ಗೊತ್ತಿಲ್ಲ, 1 ರೂಪಾಯೋ 2 ರೂಪಾಯೋ 8 ಅಣಿನೋ ಗೊತ್ತಿಲ್ಲ. ಅಷ್ಟು ಕೊಟ್ಟರೆ, ಕೊಡೋದಕ್ಕಿಂತ ನಾನೇ ಎತ್ಕೊಂಡು ಹೋಗ್ಬಿಟ್ರೆ ಆ ದುಡ್ಡು ಅವತ್ತು ಮಕ್ಕಳಿಗೆಲ್ಲ ತಿಂಡಿ ಆಗ್ಬೋದು ಅಂತ ಸೊ ಅವರು ಆಲೋಚನೆ ಮಾಡಿ ಅವರೇ ಅವ್ರ ತಲೆ ಮೇಲೆ ಮಂಕ್ರಿ ಹತ್ಕೊಂಡು ಹೋಗ್ತಾ ಇರೋದನ್ನು ನಾನು ಎಷ್ಟೋ ಬಾರಿ ನೋಡಿದ್ದೀನಿ. ಅದೇ ರೀತಿ ಎಲ್ಲ ಸಂತೆಗಳಲ್ಲೂ ಜಾತ್ರೆಗಳಲ್ಲಿ ಸೊ ಅವರು ವ್ಯಾಪಾರವನ್ನು ಮಾಡಿ ಸೊ ತುಂಬ ಕಷ್ಟಪಟ್ಟು ನಮ್ಮನ್ನೆಲ್ಲ ಬೆಳೆಸಿದರೆ. ಅದಕ್ಕಿಂತ ಇಂಪಾರ್ಟೆಂಟು ನಮ್ಗೆ ಸಂಸ್ಕಾರವನ್ನು ಕೊಟ್ಟಿದ್ದಾರೆ.
ಯಾರು ಬಂದರೂ ಸಹ ಹಾಗೆ ಕಳಿಸ್ತಾ ಇರಲಿಲ್ಲ ನಮ್ಮ ತಾಯಿಯವರು. ಅವ್ರಿಗೆ ತಿಂಡಿ ಟೈಮ್ ಬಂದರೆ ತಿಂಡಿ, ಊಟದ ಟೈಮ್ ಬಂದರೆ ಊಟ, ಏನನ್ನ ಒಂದು ಹಣ್ಣನ್ನು ಕೊಟ್ಟು ಕಳಿಸ್ತಾ ಇದ್ರು. ಆ ಊರೇ ಒಂಥರ ಸಂಸ್ಕಾರವಂತರ ಅಂತ ಊರು, ಆ ಊರೇ ಒಂಥರ ಸಂಸ್ಕಾರವಂತರ ಅಂತ ಊರು. School, middle school. So ಇಲ್ಲಿ ಒಂದು ನಮಗೆ ಈ ಒಂದು ಸಂಸ್ಕಾರವನ್ನ ಕೊಡೋದಕ್ಕೆ ಮುಖ್ಯ ಕಾರಣ ಒಬ್ರಿದ್ದಾರೆ. ನಾವು ಒಂದು ಟ್ಯೂಷನ್ಗೆ ಹೋಗ್ತಿದ್ವು. ಅವ್ರು ಆ್ಯಕ್ಚುಲಿ ಎತ್ತು ದನ ವೆಟರ್ನರಿ ಹಾಸ್ಪಿಟಲ್ ಅವರು ಕಾಂಪೌಂಡ್ರ್ ಅವರು. ಅವ್ರ ಮನೆಗೆ ನಾವು ಟ್ಯೂಷನ್ ಹೋಗ್ತಾ ಇದ್ದಾಗ ನಾವು ಇಷ್ಟು ಬೆಳೆಯೋದಕ್ಕೆ ಕಾರಣ ಅವರೇ. ಯಾಕೆ ಅಂತಂದರೆ ಅವ್ರು ಯಾವ ಥರ ಹೇಳ್ಕೊಡ್ತಿದ್ರು ಅಂತಂದರೆ, ಸೊ ಮೊಗ್ಗಿ ಸೊ ಮಾಮೂಲಿ 2 1 2, 2 2 4, 2 3 6, ಹಿಂಗೆ ಹಿಂಗೆ ಸೀದಾ ಅಲ್ಲ, ಉಲ್ಟಾ ಹೇಳ್ಬೇಕು. ಏನಾದರೂ ಒಂದು ತಪ್ಪು ಹೇಳಿದ್ರೆ ಅವರು ಹಿಂಗೆಲ್ಲ ಹೊಡಿತಾ ಇದ್ದಿದ್ದು, ಗೆಣ್ಮೇಲೆ ಹೊಡಿತಾ ಇದ್ರು. ಹಂಗೆ ನಮಗೆ ಅವರು ಪಾಠವನ್ನು ಕಲಿಸಿದ್ರು. ನಾವಿಷ್ಟು ಒಂದು ಬುದ್ಧಿವಂತರಾದ್ವು. ಅದಕ್ಕಿಂತ ಹೆಚ್ಚಾಗಿ ಪ್ರತಿ ಭಾನುವಾರ ಅವ್ರು ನಮಗೆ ರಾಮಾಯಣ, ಮಹಾಭಾರತ, ದೇಶಭಕ್ತರ ಕತೆಗಳು ಹೇಳ್ತಿದ್ರು. ನಾವು ಕಾಯ್ತಾ ಇದ್ವಿ, ಯಾವತ್ತು ಭಾನುವಾರ ಬರ್ತದೋ, ಸೊ ಯಾವತ್ತು ರಾಮಾಯಣ, ಮಹಾಭಾರತ, ದೇಶಭಕ್ತರ ಕತೆ ಯಾವಾಗ ಕೇಳೋಣ ಅಂತ ಕಾಯ್ತಾ ಇದ್ವಿ. ಆ ಒಂದು ಸಂಸ್ಕಾರ ಸೊ ನಮಗೆ ರಕ್ತಗತ ಆಗ್ತಾ ಬಂತು. ಮತ್ತು ವಿಶೇಷವಾಗಿ ತ್ಯಾಮಗುಂಡ್ಲಲ್ಲಿ RSS ಶಾಖೆ ಇತ್ತು. ನಾವಿನ್ನು ಸೊ ಬಾಲ್ಯ ಸ್ವಯಂ ಸೇವಕರು RSS ಶಾಖೆಗೆ ಹೋಗ್ತಿದ್ವು. ಅಲ್ಲಿ ದೇಶದ ಬಗ್ಗೆ, ದೇಶ ಪ್ರೇಮ ಸೊ ನಮಗೆಲ್ಲ ಕಲಿಸ್ಕೊಡ್ತಿದ್ರು, ಆಟ ಆಡಿಸ್ತಾ ಇದ್ರು. ಅದಾದ ನಂತರ ಹೈಸ್ಕೂಲು ಮಾಕನಕುಪ್ಪೆ ತಿಮ್ಮೇಗೌಡ ಪ್ರೌಢಶಾಲೆನಲ್ಲಿ ಹೈಸ್ಕೂಲು ಅಲ್ಲೆಲ್ಲನೂ ಸಹ ಓದಿದ್ದಾದ ನಂತರ ಸೊ ಇಲ್ಲಿ ತುಮಕೂರಿಗೆ, ಇಲ್ಲಿ ಸಿದ್ಧಗಂಗಾ ಕಾಲೇಜಿಗೆ ಸೊ ಬಂದ್ವು. ಇಲ್ಲಿ ನಮ್ಮ ಭಾವವರು ಹೇಳಿ ನಮ್ಮ ಬ್ರದರ್ಸ್ ಎಲ್ಲ ಇಲ್ಲೇ ಚಿಕ್ಕ ಒಂದು ಅಕ್ಕಿ ತಗೊಂಡು ಅಕ್ಕಿ ಮಾರ ಅಂಥದ್ದು ಅಥವಾ ಭತ್ತ ತಗೊಂಡು ಅಲ್ಲಿಗೆ ಮಾಡಿ ಬಿಡಿಸೋದು, ಸೊ ಅದು ಮಾಡ್ತಾಯಿದ್ರು. ಅದು ಮಾಡ್ತಾ ಇರಬೇಕಾದಾಗ ನನಗೆ ಚೆನ್ನಾಗಿ ನೆನಪಿದೆ, ನಾನು PUCನಲ್ಲಿ ಓದ್ತಾ ಇರಬೇಕಾದಾಗ ಇಲ್ಲಿ ಸಿದ್ಧಗಂಗೆ ಜಾತ್ರೆಯಲ್ಲಿ ಅವರು ಅಂಗಡಿ ಇಟ್ಟಾಗ ನಾನು ಸೈಕಲಲ್ಲಿ ತಿಂಡಿ ಮತ್ತು ಊಟನ ತಗೊಂಡೋಗಿ ನಾನು ಕೊಡ್ತಾ ಇದ್ದೆ. ಸೊ ಅದಾದ ನಂತರ ಸೊ ದೇವ್ರ ದಯದಿಂದ ನಮ್ಮದು ಮದುವೆ ಆಯಿತು ದಾವಣಗೆರೆ. ಸೊ ವಸಂತ ಲಕ್ಷ್ಮಿ ಅವ್ರ ಹತ್ರ ವಿವಾಹ ಆಯಿತು. ಆದಮೇಲೆ ನಮ್ಮ ಮಿಸಸ್ ಅವರ ಬ್ರದರು ನಾವು ಸೇರಿ ಇವಾಗ ಶಂಕರ್ ಮಾಲ್ ಇದೆ ತುಮಕೂರಲ್ಲಿ, ಮೊದಲು ಅದು ಶಂಕರ್ ರೈಸ್ ಮಿಲ್ ಇತ್ತು. ಅದು 5 ವರ್ಷ ನಾವೊಂದು ಲೀಸಿಗೆ ತಗೊಂಡು ದೇವರ ದಯದಿಂದ ಅಲ್ಲಿಂದ ಒಂದು ಟರ್ನಿಂಗ್ ಪಾಯಿಂಟ್ ನಮಗೆ ಬಂತು. ಸೊ ಅಲ್ಲಿ ನಾವು ತುಂಬ ಚೆನ್ನಾಗಿ ನಾವು ಮಾಡ್ಕೊಂಡು ಅದಾದ ನಂತರ ಸೊ ನಾವು ಇನ್ನು 2 ರೈಸ್ ಮಿಲ್ ಲೀಸಿಗೆ ತಗೊಂಡೆ. ಆಮೇಲಿಂದ ನಾನು ಒಂದು ಸಂಕಲ್ಪವನ್ನು ಮಾಡಿದೆ. ಏನು ಅಂತಂತಂದರೆ, ನೆಕ್ಸ್ಟು ನಮ್ಮದೇ ಒಂದು ಸ್ವಂತ ರೈಸ್ ಮಿಲ್ ಹಾಕಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿದೆ. ಇದಕ್ಕೆ ಮೊದಲು PUC ಓದ್ತಾ ಇರಬೇಕಾದಾಗ ನಾವೊಂದು ಹಾಸ್ಟೆಲಲ್ಲಿ, ಈಗಲೂ ಇದು ಮಾಕಮ್ ಹಾಸ್ಟೆಲಲ್ಲಿ, ಸಾಮಾನ್ಯವಾಗಿ ನಮ್ಮ ಮುಂದಿನ ಜೀವನ ಯಾವ ಥರ ಆಗಬೇಕು ಅನ್ನೋದು ಆಲೋಚನೆ ಮಾಡೋವಂಥದ್ದು. ಆವಾಗ 2 ರೂಪಾಯಿ ತಿಂಡಿ ಮತ್ತು ಊಟ 3 ರೂಪಾಯಿ. 2 ಊಟ ಅಂತಂದರೆ 3 + 3 6 ರೂಪಾಯಿ, ತಿಂಡಿ ಅಂದರೆ ಪ್ಲಸ್ 2 ರೂಪಾಯಿ 8 ರೂಪಾಯಿ, 2 ರೂಪಾಯಿ ಖರ್ಚಿಗೆ ಅಂದ್ರೂ ಒಂದು ದಿವ್ಸಕ್ಕೆ 10 ರೂಪಾಯಿ. ಯಾರಾದ್ರೂ ಸಹ 500 ರೂಪಾಯಿ ನಮಗೆ ಸಂಬಳ ಕೊಟ್ಟರೆ 300 ರೂಪಾಯಿ ಖರ್ಚು ಮಾಡಿದ್ರೆ ಇನ್ನು 200 ರೂಪಾಯಿ ಉಳಿಸ್ಬೋದಲ್ಲ ಅನ್ನೋ ಒಂದು ಆಲೋಚನೆ. ಅದ್ರ ಜೊತೆಯಲ್ಲಿ ಇನ್ನೊಂದು ಆಲೋಚನೆ. ಆವತ್ತು all over India 1972-73 I think unemployment ಸಿಕ್ಕಾಪಟ್ಟೆ ಇತ್ತು. ಇಲ್ಲ, ನಾನೊಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಹಾಕಬೇಕು. ಸೊ ಮಿನಿಮಮ್ ಒಬ್ಬರಿಗೆ ಅಥವಾ ಇಬ್ಬರಿಗೆ ನನ್ನ ಕೆಲಸವನ್ನು ಕೊಟ್ಟು ನಾನು ಕೊಡೋ ಸಂಬಳದಲ್ಲಿ ಅವ್ರ ಜೀವನವನ್ನು ಮಾಡಬೇಕು. ಇದೇ ನಾನು ಭಾರತ ಮಾತೆಗೆ ಮಾಡುವಂಥ ಸೇವೆ ಅಂತ ಇನ್ನೊಂದು ಆಲೋಚನೆ ಬಂತು. ದೇವ್ರ ದಯದಿಂದ ನಾನು ಅದೇ ಚೂಸ್ ಮಾಡ್ತೇನೆ. ಇಲ್ಲ, ನಾನು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಹಾಕಬೇಕು ಅಂತಂತ. ಸೊ ಇವತ್ತು ದೇವರ ದಯದಿಂದ ನಮ್ಮ 2 ರೈಸ್ ಮಿಲ್ಲಲ್ಲೂ ಸಹ ಸೊ 150ರಿಂದ 200 ಜನ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಒಳ್ಳೆ ಸಂಬಳವನ್ನು ತಗೊಂತಾ ಇದ್ದಾರೆ, ಅವರು ಸಂತೋಷವಾಗಿ ಜೀವನವನ್ನು ಮಾಡ್ತಾ ಇದ್ದಾರೆ. ಇಂಡೈರೆಕ್ಟ್ಲಿ ಸಾವಿರಾರು ಜನ ಆ ರೈಸ್ ಮಿಲ್ಲಿಂದ ಜೀವನವನ್ನು ಮಾಡ್ತಾ ಇದ್ದಾರೆ ಭಗವಂತನ ದಯದಿಂದ. ಸೊ ನಮಗೆ ಭಾಳ ಸಂತೋಷ. ಸೊ ಒಂದು ಸೈಕಲಲ್ಲಿ ಒಂದು ಪ್ಯಾಕೆಟ್ ಅಕ್ಕಿ ಇಟ್ಕೊಂಡು ಸೊ ಮಂಡಿಪೇಟೆನಲ್ಲಿ ನಾನು ಅದನ್ನು ಕೊಡ್ತಾ, ಅಲ್ಲಿಂದ ದೇವರ ದಯದಿಂದ ನಾವು ಇಲ್ಲಿವರೆಗೂ ಸಹ ಸೊ ನಾವು ಬಂದಿದ್ದು. ಹೊಸ ಮಿಲ್ಲು ನಾವು ಹಾಕಿದಾಗ ಒಂದು ನ್ಯೂ ಟೆಕ್ನಾಲಜಿ ಬಂದಿತ್ತು. ಆವಾಗ ನಮ್ಮ ಸ್ನೇಹಿತರೆಲ್ಲ ಹಲವಾರು ಕೋಟ್ಯಾಂತರ ರೂಪಾಯಿ ಮಾಡಿ ಒಂದು ಬ್ಯೂಲರ್ ಕಂಪ್ನಿದು ಎಲ್ಲ ಒಂದು ಮಿಷಿನರೀಸ್ ಹಾಕಿದ್ರು. ಸೊ ಒಂದು ಮಿಲ್ಟೆಕ್ ಕಂಪ್ನಿ ಅವರು ಹತ್ರ ಇದೇ ಜಾಗದಲ್ಲಿ ಕೂತ್ಕೊಂಡು ಅವ್ರಿಗೆ ಹೇಳಿದೆ, ನನ್ನ ಹತ್ರ ಬಂಡವಾಳ ಇಲ್ಲಪ್ಪ, ದುಡ್ಡು ಇಲ್ಲಿ ಜಾಸ್ತಿ ಇಲ್ಲ, ಕಡಿಮೆ ಬಂಡವಾಳದಲ್ಲಿ ಹೈಯೆಸ್ಟ್ ಕ್ವಾಲಿಟಿ ಕೊಡೋದಕ್ಕೆ ಸಾಧ್ಯನಾ ಅಂತ ಕೇಳಿದೆ ನಾನು. ಅವ್ರು ಹೇಳಿದ್ರು, ಖಂಡಿತವಾಗ್ಲೂ ಕೊಡ್ತೀವಿ ಸರ್. ತುಂಬ ರೀಸನಬಲ್ ಇನ್ವೆಸ್ಟ್ಮೆಂಟ್ನಲ್ಲಿ ಅವರು ನಮಗೆ ಹೈ ಕ್ವಾಲಿಟಿ ಬರೋ ಮಿಷಿನರೀಸು ಕೊಟ್ಟರು. ಅದೇ ರೀತಿನಲ್ಲಿ ಈ ಭತ್ತ ಡ್ರೈಯಿಂಗ್ ಸೆಕ್ಷನ್ನು, ಸ್ಟೀಮು ಮತ್ತು ಡ್ರೈಯರು. ಸೊ ಮೊದಲೆಲ್ಲ ಕಣದಲ್ಲಿ ಒಣಗಿಸ್ತಿದ್ರು, ಮಳೆ ಏನಾನ ಬಂದರೆ ಒಂದು ವಾರ ಆದರೂ ಒಂದು ಲೋಡು ಭತ್ತ ತಯಾರಾಗ್ತಾ ಇರಲಿಲ್ಲ. ಸೊ ಅದನ್ನು ಅಷ್ಟೇ ಕಡಿಮೆ ಬಂಡವಾಳದಲ್ಲಿ ಡ್ರೈಯರ್ಗಳು ನಾವು ಹಾಕಿದ್ವು. ಅದು ಹಾಕದ ಮೇಲೆ ಪ್ರತಿ ದಿವಸ ಸೊ ಮಿಲ್ ಸೆಕ್ಷನ್ ಅವರು, ಡ್ರೈಯರ್ ಸೆಕ್ಷನ್ ಅವರು ಮಿನಿಮಮ್ ಒಂದು 50ರಿಂದ 100 ಜನ ಬರ್ತಿದ್ರು. ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಆಲ್ ಓವರ್ ಇಂಡಿಯಾ ಅಷ್ಟೇ ಅಲ್ಲ, ಬೇರೆ ಬೇರೆ ಕಂಟ್ರೀಸಿಂದನೂ ಕರ್ಕೊಂಬರ್ತಿದ್ರು, ತೋರಿಸ್ತಿದ್ರು. ಸೊ ಬಂದವರೆಲ್ಲರೂ ಸಹ ಫಸ್ಟು ಸೊ ಅವ್ರ ಇಂಟ್ರಡಕ್ಷನ್ ಮಾಡ್ಕೊಂತಿದ್ರು. ಆವಾಗ ನಮ್ಗೆಲ್ಲರೂ ನಮಗೆ ಒಂದು ಕಾಂಟ್ಯಾಕ್ಟ್ಗೆ ಬಂದರು. ಅದು ಭಗವಂತನ ಅನುಗ್ರಹದಿಂದ ಆ ಕ್ವಾಲಿಟಿ ಒಳ್ಳೆ ಮುತ್ತು ಬಂದಂಗೆ ಅಕ್ಕಿ ಬರ್ತಾ ಇತ್ತು, ಫುಲ್ ಡಿಮ್ಯಾಂಡ್ ಇತ್ತು. ಸೊ ಯಶವಂತಪುರ ಯಾರ್ಡಲ್ಲಿ, ಲೋಕಲ್ಲು ಎಲ್ಲ ಕಡೆನೂ ಸಹ ಫುಲ್ಲು ನಮ್ಮ ಅಕ್ಕಿಗೆ ಬೇಡಿಕೆ ಇತ್ತು. ಸೊ ಬೇರೆಯವ್ರಿಗಿನ್ನ ನಮ್ಮದು 100-200 ರೂಪಾಯಿ ರೇಟು ಜಾಸ್ತಿ ಹೋಗ್ತಾ ಇತ್ತು. ಸೊ ನಾನು ಅಲ್ಲಿ ಮಲಗಿದಾಗ ನಾನು ನೋಡ್ತಾ ಇದ್ದೆ, ಇಲ್ಲಿ ಲೋಕಲ್ ಅವರು ಹೋಗಪ್ಪ ಕಲ್ಕಿ ರೈಸ್ ಮಿಲ್ಗೆ ಹೋಗ್ಬಿಟ್ಟು ಅಕ್ಕಿ ಹಾಕಂಬ ಆಮೇಲೆ ನಿಲ್ಲ ಅಂತಾರೆ ಅಂತ. ಅವಾಗ ಇನ್ನೂ ಎತ್ತಿನ ಗಾಡಿನಲ್ಲಿ ಬರ್ತಿದ್ರು. ಬೆಂಗಳೂರು ಯಶವಂತಪುರ ಯಾರ್ಡವರು ವ್ಯಾನ್ ಕಳಿಸ್ತಿದ್ರು, ನನಗೆ ಬೇಕು ನನಗೆ ಬೇಕು ಅಂತಂತ ಅಂದ್ಬಿಟ್ಟು ಅವ್ರು ಕಿತ್ಲಾಡ್ಕೊಂಡು ತಗೊಂಡು ಹೋಗಿರೋದನ್ನು ಸಹ ಸರ್ ನಾನು ನೋಡ್ತಾ ಇದ್ದೆ ಸರ್. ಒಂದು ಸರ್, ಆವಾಗ ನನಗೆ ಹಗಲು ಯಾವುದೋ ರಾತ್ರಿ ಯಾವುದೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಇವತ್ತು ಜೀವನದ ಒಂದು ಸಾರ್ಥಕತೆ ಆಗಿರ್ಬೋದು, ಒಂದು ಶಿಸ್ತುಬದ್ಧವಾದಂಥ ಒಂದು ಜೀವನ ಆಗಿರ್ಬೋದು, ಒಂದು ಸಮಾಜದ ಪ್ರಜ್ಞೆ ಆಗಿರ್ಬೋದು, ನಮ್ಮ ದೇಶ ಪ್ರೇಮ ಆಗಿರ್ಬೋದು, ನಮ್ಮ ಸನಾತನ ಧರ್ಮ, ನಮ್ಮ ಒಂದು ಸಂಸ್ಕೃತಿ ಸಂಸ್ಕಾರ ಆಗಿರ್ಬೋದು. ಅವರು ಆಟ ಆಡಿಸ್ತಾ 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 ಅವ್ರು ಕಲ್ಸ್ಕೊಟ್ಬಿಡ್ತಾರೆ, ರಕ್ತಗತ ಮಾಡ್ತಾರೆ ಸರ್. ಅದ್ರಲ್ಲಿ ಎರಡೇ ಮಾತೇ ಇಲ್ಲ. ಸೊ ಇಲ್ಲಿಗೆ ಬಂದಾಗಲೂ ಸಹ ಸೊ ನಾವು ಶಾಖೆಗೆ ಹೋಗ್ತಾ ಇದ್ವು. ಸೊ ಇಲ್ಲಿ ಎಲ್ಲ ವರ್ಗಕ್ಕೂ ಹೋಗ್ತಾ ಇದ್ವು. ಬಿಡಿ, ನಾನು ಅದ್ರ ಬಗ್ಗೆ ಹೇಳಿದ್ರೆ ಇವತ್ತು ನಮ್ಮ ಶಿಕ್ಷಣ ಸಂಸ್ಥೆಗಳು ಪ್ರತಿಯೊಬ್ಬರಿಗೂ ಸಹ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟರೆ ಅಂತಂದರೆ, ಒಳ್ಳೆ ಜೀವನದ ಮೌಲ್ಯಗಳನ್ನು ಅವ್ರಿಗೆ ಕೊಟ್ಟರೆ, ಒಳ್ಳೆ ಸತ್ಕರ್ಮಗಳನ್ನು ಕೊಟ್ಟರೆ, ಸದ್ವಿಚಾರಗಳನ್ನು ಕೊಟ್ಟರೆ ಒಬ್ಬೊಬ್ಬ ವ್ಯಕ್ತಿನೂ ಸಹ ಶಕ್ತಿ ಆಗ್ತದೆ ಸರ್. ಒಬ್ಬೊಬ್ಬ ವ್ಯಕ್ತಿನೂ ಸದಾ ಸಮಾಜದ ಆಸ್ತಿವಂತನಾಗ್ತಾನೆ ಸರ್. ಸೊ ಆ ರೀತಿಯಾದಂಥ ಒಂದು ಶಿಕ್ಷಣ ಖಂಡಿತವಾಗ್ಲೂ ಸಹ ಇವತ್ತು ಬಹಳ ಅವಶ್ಯಕತೆ ಇದೆ. ಯಾಕೆಂದರೆ ಇವತ್ತು ಪ್ರತಿಯೊಬ್ಬ ಸ್ಟೂಡೆಂಟು ತುಂಬ ಇಂಟೆಲಿಜೆಂಟ್ ಇದ್ದಾರೆ. ಅವ್ರಿಗೆ ಒಳ್ಳೆ ವಿಚಾರಗಳನ್ನು ಫೀಡ್ ಮಾಡಬೇಕು, ಅವ್ರಿಗೆ ಇನ್ಸ್ಪಿರೇಷನ್ ಬರೋ ರೀತಿನಲ್ಲಿ ಅವ್ರಿಗೆ ನಾವು ವಿಚಾರಗಳನ್ನ ಕೊಡ್ತಾ ಹೋಗ್ಬೇಕು. ನಾನು ದೊಡ್ಡ ವ್ಯಕ್ತಿ ಆಗಬೇಕು, I should become a great person ಆಗಬೇಕು ಅನ್ನೋ ಒಂದು ವಿಚಾರಗಳನ್ನು ಹೇಳಿದಾಗ ಖಂಡಿತವಾಗ್ಲೂ ಆಗೋದಕ್ಕೆ ಸಾಧ್ಯ ಆಗುತ್ತೆ ಸರ್. ಇದ್ರ ಬಗ್ಗೆ ಕೆಲವು ಅನುಭವಗಳನ್ನ ಸಹ ನಾನು ಮುಂದೆ ನಿಮಗೆ ಹೇಳ್ತಾ ಬರ್ತೀನಿ.